ಸಿಚುವೇಶನ್ ಅಲ್ಲಿ ಯಾವಾಗಾದ್ರೂ ಸಿಕ್ಕಾಕೊಂಡಿರೋದು ಏನಾದ್ರು ಇದೆಯಾ ಸರ್?
ಇಲ್ಲ, ನೀವು ಲವ್ ಮಾಕ್ಟೇಲ್ ನೋಡಿದಿರಲ್ಲ, ನಂದೇ ಕತೆ ಅಲ್ಲ.
ಖಂಡಿತ, ನನ್ನ ಫೇವ್ರೇಟ್ ಸರ್ ಅದು ಮೂವಿ.
ಸೊ ಅಲ್ಲೇ ಜೋ ಮತ್ತೆ ನಿಧಿಮಾ ಅವರ ಟೈಮಲ್ಲಿ, ಸೊ ಅದು ಆಗಿತ್ತು ಲೈಫಲ್ಲಿ.
Yes, thank you sir. So trailer ನೋಡಿದ್ರಿ ಸರ್, ಇಡೀ ಪಬ್ಲಿಕ್ ರಿವ್ಯೂಸ್ ಎಲ್ಲ ನೋಡಿದ್ರಿ. ಸೊ ಸಿನಿಮಾ ಬಗ್ಗೆ ನಿಮ್ಮ ಕಡೆಯಿಂದ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಅಂಡ್ ನನಗೆ ಟೈಟ್ಲು ತುಂಬಾ ಇಷ್ಟ ಆಯ್ತು. ಅಂದ್ರೆ ಅದು ಒಂದು ಎನರ್ಜಿ ಇದೆ, ಒಂದು ಟೈಟ್ಲ್ ಕೇಳ್ತಿದ್ರೆ ಒಂದು ಮುಖದ ಮೇಲೆ ಒಂದು ನಗು ಬರುತ್ತೆ. ಸೊ ಆ ಥರದೊಂದು ಸಖತ್ ಪಾಪ್ಯುಲರ್ ಟೈಟ್ಲು, ಎಸ್ಪೆಷಲಿ ಕರ್ನಾಟಕದಲ್ಲಿ. ಆ್ಯಂಡ್ ಪೋಸ್ಟರ್ ಕೂಡ ತುಂಬಾ ಇಷ್ಟ ಆಯ್ತು. ಎನರ್ಜಿ ಇತ್ತು ನೋಡಿ, ಆ ಟೋಟಲ್ ಟೀಮ್ ಒಂದು ಎನರ್ಜಿ ಕಾಣಿಸ್ತದೆ. ಪ್ಲಸ್ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಎಂಟೈರ್ ಟೀಮ್, ಸೊ ಅವ್ರ ಎಫರ್ಟು ಮತ್ತೆ ಅವ್ರ ಆಸೆ, ಅವ್ರ ಕನಸುಗಳು, ಸೊ ಪ್ರತಿಯೊಂದು ಡಿಸ್ಪ್ಲೇ ಇತ್ತು. ಅಂದ್ರೆ ತುಂಬಾ ಒಂದು ಹಾನೆಸ್ಟ್ ಆಗಿ ಒಂದು ಸಿನಿಮಾ ಮಾಡಿದ್ದಾರೆ, ಅದನ್ನ ತುಂಬಾ ಪ್ರೌಡ್ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ I think ಅದು ತುಂಬಾ ಮುಖ್ಯ ಯಾವಾಗಲೂ ಸಿನಿಮಾ ಒಂದು ಫಿಲಮ್ ಮೇಕರ್ಗಳಿಗೆ. ಅಂದ್ರೆ ಆ ಟೀಮೇ ನಮಗೆ ವೈಬ್ ಕೊಟ್ಬಿಡುತ್ತೆ ಸಿನಿಮಾ ಹೇಗಿರುತ್ತೆ ಅಂತ. ಸೊ ಜನರಲಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಅವ್ರು ಮಾತಾಡೋದು, ಆ ತಂಡ ಮಾತಾಡೋದ್ರಲ್ಲೇ ಅವ್ರು ಜಡ್ಜ್ ಮಾಡ್ಬೋದು. ಸೊ ಎಷ್ಟು ಹಾನೆಸ್ಟ್ ಆಗಿ ಸಿನಿಮಾ ಮಾಡಿದ್ದಾರೆ ಅಥವಾ ಎಷ್ಟು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ್ದಾರೆ ಅಂತ. ಯಾಕಂದ್ರೆ ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಕೆಲವೇ ಕೆಲವು ಇವೆಂಟ್ಗಳಲ್ಲಿ ಅಥವಾ ನಮ್ಮ ನಮ್ಮ ಸಿನಿಮಾಗಳಲ್ಲಿ, ಕೆಲವೇ ಕೆಲವು ಸಿನಿಮಾಗಳಲ್ಲಿ ಮಾತ್ರ ನಾನು ಕೂಡ ಒಂದು ಎನರ್ಜಿ ಮಾತಾಡ್ತಿರ್ತೀನಿ. ಅಲ್ಲಿ ಗೊತ್ತಾಗ್ಬಿಡುತ್ತೆ ಸಿನಿಮಾ ಚೆನ್ನಾಗಿ ಹೆಂಗಿದೆ ಅಂತ. ಸೊ ಅಲ್ಲಿ ಒಂದು ಫ್ಲೋ ಸಿಕ್ಬಿಡುತ್ತೆ. ಆ್ಯಂಡ್ ನಿನ್ನೆ I think ನಿನ್ನೆ ಮೊನ್ನೆ ಶೋ ಆಗಿದೆ ಇದರಲ್ಲಿ. ಸೊ ಅಲ್ಲೂ ಕೂಡ ನನಗೆ ಒಂದಷ್ಟು ರಿಪೋರ್ಟು ಬಂತು. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಹಂಗೆ ಹಂಗೆ ಅಂತ. ಇನ್ಫ್ಯಾಕ್ಟ್ ಒಳಗಡೆ ನಡ್ಕೊಂಡ್ ಬರ್ತಿದ್ದಂಗೆ ತುಂಬಾ ಜನ ಪ್ರೆಸ್ ಅವರು ಸಖತ್ತಾದ ಸಿನಿಮಾ, ಸಖತ್ತಾದ ಸಿನಿಮಾ ಅಂತಿದ್ರು. ಸೊ ನಿಮ್ಗೆ ಮೇನ್ ಆಗಿ ಅದೇ ಬೇಕಾಗಿರೋದು. ಸೊ ಅವರು ಹೇಳ್ತಾ ಇದ್ರು ಹೊಸಬ್ರ ಸಿನಿಮಾಗೆ ಹಂಗೆ ಹಂಗೆ ಅಂತ. ಸೊ ಯಾವಾಗಲೂ ಹೊಸಬ್ರಾಗ್ಲಿ ಹಳಬ್ರಾಗ್ಲಿ ಯಾರು ಆಗಲಿ, ಫಸ್ಟ್ ಬೇಸಿಕ್ ಬೇಕಾಗಿರೋದೇ ಒಳ್ಳೆ ರಿಪೋರ್ಟ್ ಸಿನಿಮಾಗೆ. ಆ ಒಳ್ಳೆ ರಿಪೋರ್ಟ್ ಬಂತಂದ್ರೆ ಜನ ಆಟೋಮೆಟಿಕ್ ತಗೊಂಡೋಗ್ತಾರೆ. ಆ್ಯಂಡ್ I hope ಈ ಸಿನಿಮಾಗೆ ಅದೇನು ಡಿಸರ್ವ್ ಆಗುತ್ತೆ ಅದು ಕಂಪ್ಲೀಟ್ಲಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ.